ಯಾರೇ ತಪ್ಪು ಮಾಡಿದ್ರು ಶಿಕ್ಷೆ ಆಗ್ಲೇಬೇಕು. ಅಷ್ಟಕ್ಕೂ ಇದನ್ನೆಲ್ಲ ಕೇಳೋದಕ್ ನೀವ್ಯಾರು?
ಏನೇ ನನ್ನ ಯಾರು ಅಂತ ಕೇಳ್ತಾ ಇದೀಯಾ? ನಾನ್ ಯಾರು ಗೊತ್ತೇ?
ಯಾರು?
ನಾನು ಈ ತಾಲೂಕಿನ
ಅಮ್ಮಮ್ಮ.
ಒಳ್ಳೇದಾಗ್ಲಿ, ಬಿರ್ನೆ ಬಂದ್ಬಿಡು.
ಹೂವ ಮಾಮ, ಬಿರ್ನೆ ಬರ್ತೀನಿ.
ಏಯ್, ಬುರ್ನೆ ಬರೋದಲ್ಲ, ಎಕ್ಸಾಮ್ನ ಚಂದಾಗ್ ಬರ್ದ್ಬಿಟ್ ಬಾ.
ಗೌಡ್ರೆ, ನಾನು ಅದನ್ನೇ ಹೇಳಿದ್ದು.
ತಿಪ್ಪೂರ್ ಸುಂದ್ರಿ, ನುಲ್ದಿದ್ ಸಾಕು, ಹೋಗಿ ಎಕ್ಸಾಮ್ ಬರಿ.
ಅದ್ಯಾಕ್ಲಾ ಆ ಹುಡುಗಿ ಕಂಡ್ರೆ ಹಂಗೆ ಗುರ್ರಂತೀಯ?
ಏಯ್ ಅಮ್ಮಮ್ಮ.
ಏ ಹೋಗಿ ಜ್ಯೂಸ್ ತಕೊಂಬ ಹೋಗ್ಲಾ. ಹಾ ಹೋಗೋ.
ಸರಿ ಕಣವ, ಈಗ ನಮ್ಮ ಅಮ್ಮಮ್ಮ ಜ್ಯೂಸ್ ಕುಡಿತಾ ಇರೋದ್ ನೋಡಿದ್ರೆ ನಮ್ಮ ಅಪ್ಪ ಇಂದ 2 ಎಕರೆ ಹೋಯ್ತದೆ.
Sir, additional sheet.
ಓ ಇದೇನಿದು, ಕೂತಲ್ಲೇ ಕೂತು ಕೂತು ನಿದ್ದೆ ಬರಂಗ ಆಯ್ತದಲ್ಲ. ಏ ಭದ್ರಾ, ಫೋನ್ ಮಡಗ್ಬಿಟ್ಟು ಬಾರ್ಲಾ, ಅದೇಟ್ ಮಾತಾಡಿಯೇ.
ತಡಿಲ್ಲ ಮಾಡ್ದೇವಂತ. ಏನ್ ಗಟ್ಟಿ ಉಣ್ಗೆ, ಈಗೇನ್ ಬೇಕೀಗ? ಅದ್ಯಾಕೆ ನನ್ ಜೀವ ತಿಂತಿದ್ದಿ?
ಆ ಏನ್ ಇವನು ಚರ್ಬಿ ಬಾಡ್ ನೋಡು ತಿನ್ನಕ್ಕೆ.
ಸರಿ ಸರಿ, ಮತ್ತೆ ಯಾಕೆ ಕರ್ದೆ?
ಅದೇ ಕಣ್ಲಾ, ಈಗ ಎಲ್ಲಾರುವೆ ಅದೆಂತದ್ದು ಹಾಡಕೊಂಡು ಕುಣಿತವ್ರಲ್ಲ, ನಾನು ಅದನ್ನೇ ಮಾಡ್ಬೇಕು. ಆಕ್ಲಾ?
ಎಂತದ್ದು ಅಂತಂದ್ರೆ ಅದೇನ್ ಮಾಡಿ ಅಂತ ಮೊದ್ಲು ಹೇಳು.
ಅದೇ ಕಣ್ಲಾ, ಹುಡುಗ ಹುಡುಗಿಯರು ವಯಸ್ಸಾದವರೆಲ್ಲ ಡ್ಯಾನ್ಸ್ ಮಾಡ್ತಾರಲ್ಲ, ಫೋನಲ್ಲಿ ಬರ್ತದಲ್ಲ, ನೀನು ಹಿಂಗೆ ಒಲ್ಕಿಸ್ಕೊಂಡ್ ನೋಡ್ತಾ ಇರ್ತೀಯಲ್ಲ, ಅದೇ.
ಎಲ್ಲ ಗಟ್ಟಿ ಗುಂಡ್ಗೆ ಅಂದ್ರೆ ನೀನೀಗ ರೀಲ್ಸ್ ಮಾಡ್ಬೇಕೆ?
ಮತ್ತೆ ಯಾಕ್ ಮಾಡ್ಬಾರ್ದು?
ಅಲ್ಲ, ಈ ವಯಸ್ಸಲ್ಲಿ ನಿಂಗಿದೆಲ್ಲ ಬೇಕಾ ಗಟ್ಟಿ ಗುಂಡ್ಗೆ?
ಲೇ, ನಾನು ಆ ಕಾಲದಲ್ಲೇ ಟೆಂಟಿಗೆ ಹೋಗಿ ಸಿನಿಮಾ ನೋಡುವಾಗ ಹಾಡ್ ಬತ್ತಿತ್ತಲ್ಲ, ಆ ಕೊಣದ್ ಕುಪ್ಪಳಿಸ್ತಿದ್ದೆ. ಇನ್ನ ಈ ಕಾಲದಲ್ಲಿ ಬಿಟ್ಟೇನೆ.
ಅಯ್ಯೋ ಶಿವನೇ, ಈ ಕಣ್ಣಲ್ಲಿ ಇನ್ನೂ ಏನೇನೆಲ್ಲ ನೋಡ್ಬೇಕಪ್ಪ.
ಆಗ್ಲಿ, ಇದು ಆಗ್ಲಿ. ಗಟ್ಟಿ ಹುಡುಗೆ ಅದ್ ಯಾವ ಹಾಡ್ ಹಾಕ್ಬೇಕು ಹೇಳು, ಹಾಕ್ಬಿಡ್ತೀನಿ.
ಲೇ ಭದ್ರ, ನಮ್ ಸುದೀಪ್ ಅವ್ರದ್ದು ಒಂದು ಹೊಸ ಸಿನಿಮಾ ಬಂದೈತಲ್ಲ, ಅದ್ರೊಳಗೊಂದು ಪಸಂದಾದ ಹಾಡೈತಲ್ಲ, ಮಸ್ತ್ ಮಲೈಕಾ ಅಂತ, ಅದನ್ನ ಹಾಕ್ಲಾ?
ಅಮ್ಮಮ್ಮ, ಇದು ನಿಂಗೋಸಿ ಜಾಸ್ತಿ ಆಗ್ಲಿಲ್ವೇ?
ಏ ಎಂತದು ಆಗಕ್ಕಿಲ್ಲ, ಹಾಕ್ಲಾ ನೀನು? ಆ ಹಾಕು.
ಅಣ್ಣನೇ ನೋಡೋದು ತಗ್ಸಾಕ್ತಾರ ಅಣ್ಣ. ಹ್ಮ್.
ಲೇ ಅದ್ಯಾಕ್ ಗರ್ಭದವ್ರಂಗ್ ನಿಂತಿದೀಯಾ? ಇಡಿಯ ಮಾಡ್ಲಾ?
ಅಮ್ಮಮ್ಮ, ಇದ್ ನಿಂಗೋಸಿ ಜಾಸ್ತಿ ಆಗ್ಲಿಲ್ವೇ?
ಎಂತದು ಇಲ್ಲ ಕಣಂತೆ, ಮಾಡ್ಲಾ?
ಆಯ್ತು ತಗ.
ಭಾಗೀರಥಿ ಬೋ ಪಸಂದಾಗಿ ಕುಡ್ದೆ ಕಣ್ಲೆ, ನಿದ್ದೆ ಎಲ್ಲ ಹೊಂಟಾಯ್ತು.
ಹೋಕಣ ಹೋಕಣವ, ನಿನಗ್ ನೀನೇ ಚಪ್ಪಾಳೆ ತಟ್ಕತಾ ಇದೀಯ ಅಂತಂದ್ರೆ ಯೋಚನೆ ಮಾಡಿ ಹೆಂಗ್ ಮಾಡಿದೀಯ ಅಂತ.
ಅದಕ್ಕೇನ್ರಾ ದತ್ತ ಇಲ್ಲಿ ಮೊಬೈಲ್ನ ಇಡಿಯ ನೋಡಿದ್ರೆ ಗೊತ್ತಾಗಕ್ಕಿಲ್ವಾ ಹೆಂಗ್ ಕುಣ್ದಿವ್ನಿ ಅಂತ?
ಅಪ್ಪ ಪರವಾಗಿಲ್ಲ ಅಮ್ಮಮ್ಮ, ನೀನು ಸುಮಾರಾಗಿ ಕುಣಿತೆ ಬಿಡು.
ಆ ಅದ್ಯಾಕ್ಲಾ ಬೋ ಪಸಂದಾಗೆ ಕುಣ್ದಿವ್ನಿ, ಅದಂಗ್ ಹೇಳ್ತೀಯಾ? ನೀನ್ ಕುಣ್ದಿದ್ರು ಇಷ್ಟು ಸಂದ ಕುಣಿತಾ ಇರ್ಲಿಲ್ಲ.
ಹೋಕಣ್ ಬಿಡವ, ನಂಗೆ ಇಷ್ಟ ಅಂದ ಕುಣಿಯಕ್ ಬರಕಿಲ್ಲ. ಅಬಾಬಾಬಾಬಾಬಾ, ಈ ವಯಸ್ಸಲ್ಲಿ ಹಿಂಗ್ ಕುಣಿತಾ ಇದ್ಯಾ ಅಂತಂದ್ರೆ ಇನ್ನಾಗ ಹೆಂಗ್ ಕುಣ್ದಿರ್ಬೇಡ.
ಆ ಅದು ಬ್ಯಾರೆನ ಕಣಂತೆ ಕಥಾ ಇಲ್ಲಿ.
ಅಮ್ಮಮ್ಮ.
ರೇ ಇದ್ಯಾ, ಪರೀಕ್ಷೆ ಸಂದಾಗ್ ಬರ್ದಿತ್ತಾನೆ?
ಹೂ ಅಮ್ಮಮ್ಮ, ಸಂದಾಗ್ ಬರ್ದೆ. ಇವತ್ತು ಪೇಪರು ಸಾನೆ ಈಸಿ ಇತ್ತು.
ಅದ್ ಸರಿ, ಮುಗೀತೋ ಇನ್ನು ಇದ್ದದೋ?
ಅಮ್ಮಮ್ಮ, ಇನ್ನು ಒಂದೇ ಒಂದದೆ, ಒತ್ತಾರಕ್ ಬರ್ದ್ರೆ ಮುಗ್ದೋಯ್ತದೆ.
ಅಯ್ಯೋ ಶಿವನೇ, ಇನ್ನೂ ಒಂದದ. ಈಗ್ಲೇ ನನ್ ಜೀವ ಹೋಗ್ ಬಂದಂಗಾಗದೆ. ಅಪ್ಪಯ್ಯ ಅಟ್ಟಿಯವರೆಲ್ಲ ಕೇಳ್ತಾರ ಪ್ರಶ್ನೆಗೆ ನಂಗೆ ಅದ್ ಏನು ಉತ್ತರ ಕೊಡ್ಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ.
ನೋಡಿ
ಲೇ, 11 ದಿನ ಇದ್ದವಳಿಗೆ ಇನ್ನೊಂದ್ ದಿನ ಇರಕ್ ಆಗಕ್ಕಿಲ್ವೇ ಅನ್ನುವಂಗೆ ಈಟೊಂದ್ ದಿನ ಕರ್ಕೊಂಬಂದಿದೀಯಾ. ನಾಳೆ ಒಂದಿನ ಕರ್ಕೊಂಬಂದ್ರೆ ಏನ್ ಕಳ್ಕೊಳ್ಳೋದ್ ಹೇಳು?
ಏಯ್ ಮುದ್ಕೆ, ನೀನೇನೋ ದೊಡ್ಡದಾಗಿ ಹೇಳ್ಬಿಡ್ತೀಯ, ಆ ಕಷ್ಟ ಏನು ಅಂತ ನನ್ಗೆ ಗೊತ್ತಿರೋದು.
ಲೇ, ಕಷ್ಟ ಅಂದ್ಬಿಟ್ಟು ನಡು ನೀರಲ್ಲಿ ಕೈ ಬಿಡಕ್ಕಾಗದೆ. ಹಂಗಾದ್ರೆ ನಮ್ಮ ವಂಶದ ಗೌರವ ಏನಾಗ್ಬೇಕು ಹೇಳು?
ಆಹಾ, ಇಂಥವೆಲ್ಲ ಬೋಪಸಂದಾಗ ಹೇಳ್ತೆ ಕಣವ. ಇನ್ನೇನವ, ಕೂತ್ಗೆ ಗಂಟೆ ಮುಳುಸಿದ್ಯಾ, ಇನ್ನೇನ್ ತಲೆನೂ ಮುಳುಗ್ಸಿ ನೀರ್ ಕುಡಿಸ್ಬಿಡಿ. ಜಲ್ದಿ ನಡೀರಿ ಹೋಗುವ.
ಲೇ ಇದ್ಯಾ, ಡ್ಯಾನ್ಸ್ ಮಾಡಿವ್ನಿ ಕಣೆ ನಾನು.
ಅಮ್ಮಮ್ಮ, ನೀವು ಡ್ಯಾನ್ಸ್ ಮಾಡಿದ್ರೆ ಏನ್ ಡ್ಯಾನ್ಸ್ ಅಮ್ಮಮ್ಮ?
ಒತ್ತಾಯ್ತದೆ ಒಂಡಿ, ಆಮೇಲೆ ತೋರ್ಸ್ಕೊಳ್ಳ್ರಂತೆ.
ಲೇ, ನಾನ್ ಮಾಡಿರೋ ಡ್ಯಾನ್ಸ್ನ ಕಾರಲ್ಲಿ ತೋರಿಸ್ತೀವಿ ಬಾ.
ನಡಿ ನಡಿ, ಜ್ಯೂಸ್ ಎತ್ಕ.
ಇಲ್ಲಿವರೆಗೂ ನಾನು ಪ್ರಾಮಾಣಿಕವಾಗಿ ಎಕ್ಸಾಮ್ ಬರ್ತಿದ್ದೀನಿ ಮೇಡಮ್.
ಏನಾಯ್ತು ಮೇಡಮ್?
ಕಾಪಿ ಹೊಡೆದು ಸಿಕ್ಕಾಕೊಂಡಿದ್ದಾರೆ.
ಅಯ್ಯೋ ಇಲ್ಲ ಮೇಡಮ್, ನಾನು ಅಂತ ಕೆಲಸ ಮಾಡೋಳಲ್ಲ ಮೇಡಮ್.
ನೋಡು, ಈ ತರ ಕಣ್ಣೀರ್ಗೆಲ್ಲ ನಾನ್ ಬಗ್ಗೋದಿಲ್ಲ. ಕಣ್ಣಾರೆ ನೋಡಿರೋದ್ನ ನೀನ್ ಸುಳ್ಳು ಅಂತ ಹೇಳಕ್ ಬರ್ಬೇಡ. ತಪ್ಪು ಮಾಡಿದವರು ಶಿಕ್ಷೆ ಅನುಭವಿಸ್ಲೇಬೇಕು. ಯಾರಮ್ಮ ನೀವು? ನಮ್ದಾರಿಗೆ ಯಾಕೆ ಅಡ್ಡ ನಿಂತಿದ್ದೀರಾ? ನಿಮ್ನೇ ಕೇಳ್ತಿರೋದು.
ನಾನು ಇವಳ ಅಮ್ಮಮ್ಮ, ಇವನು ನನ್ನ ಮೊಮ್ಮಗ, ಮತ್ತೆ ಇವನು ಇವಳ ಗಂಡ.
ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರಿ ನಮ್ಮನ್ ಭಯ ಪಡಿಸ್ತಿದ್ದೀರಾ?
ನಾವ್ ಯಾಕೆ ನಿಮ್ಮನ್ನ ಭಯ ಪಡ್ಸೋಣ ಮೇಡಮ್? ಇವಳನ್ನ ಪರೀಕ್ಷೆ ಬರ್ದಂಗೆ ಯಾಕೆ ತಡಿತಾ ಇದೀರಾ ಅಂತ ಕೇಳ್ತಾ ಇದೀವಿ ಅಷ್ಟೇ.
ರೀ, ಕಾಪಿ ಚೀಟಿ ಇಟ್ಕೊಂಡು ಎಕ್ಸಾಮ್ ಬರೀತಿದ್ರೆ ಅದನ್ನ ನೋಡ್ಕೊಂಡು ನಾವು ಸುಮ್ನೆ ಇರ್ಬೇಕಾ? ಯಾರೇ ತಪ್ಪು ಮಾಡಿದ್ರು ಶಿಕ್ಷೆ ಆಗ್ಲೇಬೇಕು. ಅಷ್ಟಕ್ಕೂ ಇದನ್ನೆಲ್ಲ ಕೇಳೋದಕ್ ನೀವ್ಯಾರು?
ಏನೇ, ನನ್ನ ಯಾರು ಅಂತ ಕೇಳ್ತಾ ಇದೀಯಾ? ನಾನ್ ಯಾರು ಗೊತ್ತೇ?
ಯಾರು?
ನಾನು ಈ ತಾಲೂಕಿನ
ಅಮ್ಮಮ್ಮ, ಅಯ್ಯನ ಹೆಸರು ಮಾತ್ರ ಎತ್ತಬೇಡ, ಇದರಿಂದ ದೊಡ್ಡ ಸುದ್ದಿ ಆಗೋಯ್ತದೆ.
ಹೌದಲ್ವೇ? ಅಯ್ಯೋ, ನಾನು ಇದ್ರ ಬಗ್ಗೆ ಯೋಚನೆನೇ ಮಾಡ್ಲಿಲ್ಲ. ನಾನು ಭಾಗೀರಥಿ ಕೆಂಪೇಗೌಡ್ರಿ ಎಂಡ್ರು.
ಕೆಂಪೇಗೌಡ್ರು ಯಾರು?
<laughs> ಕೆಂಪೇಗೌಡ್ರು ಅಂತಂದ್ರೆ ನ್ಯಾಯ, ನೀತಿ, ಸತ್ಯ, ಧರ್ಮಕ್ಕೆ ಇಡೀ ತಾಲೂಕಲ್ಲೇ ಹೆಸರು ಮಾಡಿರೋರು. ಅಂತವ್ರ ಮನೆಯೊಳಗಿ ಕಾಪಿ ಹೊಡೆದಾಳೆ, ಸಾಧ್ಯವೇ ಇಲ್ಲ.
ಸಬ್ಬಾಸ್ಲೆ ಮೊಮ್ಮಗನೆ, ಸರಿಯಾಗಿ ಹೇಳ್ದೆ.
ನೋಡಿ, ನಾನೇ ಅವಳ ಕಾಲತ್ರ ಬಿದ್ದಿರೋ ಕಾಪಿ ಚೀಟಿನ ಎತ್ಕೊಂಡಿದೀನಿ. ಇದಕ್ಕಿಂತ ಸಾಕ್ಷಿ ನಿಮ್ಗೇನ್ ಬೇಕು?
ರೀ ಮೇಡಮ್ ಅವ್ರೇ, ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡುವಂತ ಐಕಳಿಗೆ ಪಾಠ ಮಾಡೋ ಗುರುಗಳಾಗಿ ಈಗ ಸಾಕ್ಷಿ ಸಿಕ್ಕದೆ ಅಂತ ನೀವೇ ಆತರ ಪಟ್ರೆ ಹೆಂಗ್ ಹೇಳಿ? ನೀವ್ ಹೇಳೋ ಪಾಠಕ್ಕೆ ಏನ್ ಅರ್ಥ ಇದ್ದಿತ್ತು ಅಂತೀನಿ. ನೋಡಿ, ನೀವ್ ಹೇಳ್ದಂಗೆ ಆ ಚೀಟಿ ಎಲ್ಲ ಅವಳ ಕಾಲ್ ಹತ್ರನೇ ಸಿಕ್ಕಿರ್ಬೋದು. ಹಂಗ ಮಾತ್ರಕ್ಕೆ ಅವನ್ನೆಲ್ಲ ಇವಳೆ ತಂದ್ಲು ಅಂತ ಅದೇಂಗ್ ತೀರ್ಮಾನ ಮಾಡ್ಬಿಟ್ರಿ?
ಆಯ್ತು ಮೇಡಮ್ನವ್ರೆ, ನಿಮ್ಮ ಅದ್ಗೆ ಬರ್ತೀವಿ. ಅವಳೇನಾದ್ರೂ ಕಾಪಿ ಚೀಟಿ ಇಟ್ಕೊಂಡ್ ಬರಿಬೇಕಾದ್ರೆ ನೀವೇನಾದ್ರೂ ಇಟ್ಕೊಂಡ್ರಾ?
ಇಲ್ಲ.
ಮತ್ತೆ ಆ ಚೀಟಿ ಎಲ್ಲ ಇವಳ್ದೆಯ ಅಂತ ಹೆಂಗ್ ನಿರ್ಧಾರ ಮಾಡಿದ್ರಿ? ಅಂದ್ಮ್ಯಾಕೆ ಅವಳು ಭವಿಷ್ಯದ ಮೇಲೆ ಯಾಕೆ ಹೊಡಿತೀರಾ?
ನೋಡಿ ಅಮ್ಮ, ಈ ಚೀಟಿ ಅವಳ ಕಾಲತ್ರನೇ ಬಿದ್ದಿರ್ಬೇಕಾದ್ರೆ ಅದನ್ನ ಅವಳು ತಂದಿಲ್ಲ ಅಂತ ನೀವ್ ಹೇಗ್ ಹೇಳ್ತೀರಾ?
ನಿಮ್ ಮಾತು ದಿಟ್ವಯ್ಯ. ಈಗ ನಾನ್ ತಂದಿಲ್ಲ ಅಂತವ ಅವಳು ಸಾಕ್ಷಿ ಕೊಡಕ್ ಆಗಕ್ಕಿಲ್ಲ. ಹಂಗೆಯ ಇವಳು ತಂದಿದ್ದಾಳೆ ಅಂತ ನೀವು ಸಾಕ್ಷಿ ತೋರ್ಸಕ್ ಆಗಕ್ಕಿಲ್ಲ.
ನೋಡಿ, ಪ್ರತಿಯೊಂದಕ್ಕೂ ಸಾಕ್ಷಿ ಹುಡ್ಕಕ್ಕಾಗಲ್ಲ.
ಹಂಗಂದ್ಬಿಟ್ರೆ ಈ ಮಗಿ ಜೀವನ ಏನಾಗ್ಬೇಕು ಅಂತೀನಿ.
ಮತ್ತೆ ನಾವ್ ಈ ಕೆಲ್ಸ ಮಾಡೋದ್ ಬಿಟ್ಟು ಬೇರೆ ಇನ್ನೇನ್ ಮಾಡೋದಕ್ ಸಾಧ್ಯ?
ಹಾ, ಪರೀಕ್ಷೆ ಮಾಡಿ. ಇವತ್ತು ಯಾ ವಿಷಯದ ಬಗ್ಗೆ ಪರೀಕ್ಷೆ ಇತ್ತೋ ಆ ವಿಷಯದ ಬಗ್ಗೆ ಪ್ರಶ್ನೆ ಕೇಳಿ. ಅವಳು ದಿಟ್ಟವಾಗಿ ಪ್ರಾಮಾಣಿಕವಾಗಿ ಓದ್ಕೊಂಡ್ ಬಂದಿದ್ರೆ ನೀವ್ ಕೇಳೋ ಪ್ರಶ್ನೆಗೆ ಉತ್ತರ ಕೊಟ್ಟೇ ಕೊಡ್ತಾಳೆ. ಇಲ್ದೆ ಹೋದ್ರೆ ನೀವ್ ಹೇಳಿದ್ದೆ ದಿಟ ಅಂತ ಒಪ್ಕೊಳ್ಳೋಣ. ಆಗ ನಿಮ್ ಸಮಯ ಹಾಳ್ ಮಾಡಿದ್ದಕ್ಕೆ ನಾ ನಿಮ್ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತೀವ್ನಿ. ಇವಳು ತಪ್ಪು ಮಾಡಿಲ್ಲ ಅಂತ ಗೊತ್ತಾದ್ರೆ ಇವಳಿಗೆ ಪರೀಕ್ಷೆ ಬರೆಯೋದಕ್ಕೆ ಅವಕಾಶ ಮಾಡ್ಕೊಡಿ.
ಇದು ಅಮ್ಮಮ್ಮ ಮಾತು ಅಂತಂದ್ರೆ ಸರಿಯಾದ ಪಾಯಿಂಟ್ ಹಿಡ್ದೆ ನೋಡು. ನಮ್ಮಮ್ಮಮ್ಮ ಹೇಳ್ದಂಗ್ ಮಾಡಿ, ಅವಾಗ ಸತ್ಯ ಏನು ಅಂತ ನಿಮ್ಗೆ ಅರ್ಥ ಆಯ್ತದೆ.
ಇವ್ರು ಹೇಳ್ತಿರೋದು ಸರಿಯಾಗೇ ಇದೆ. ನಾವು ತಗೊಳ್ಳೋ ತೀರ್ಮಾನದಿಂದ ಈ ಹುಡುಗಿ ಭವಿಷ್ಯ ಹಾಳಾಗೋದ್ ಬೇಡ. ನೀನ್ ಇದಕ್ಕೆಲ್ಲ ರೆಡಿ ಇದ್ದೀಯಾ?
ಏ ಇದ್ಯಾ? ಹ್ಮ್.
ಹ್ಞೂ ಮೇಡಮ್, ನಾನ್ ರೆಡಿ ಇದ್ದೀನಿ.